ಸೊ ಆ ಹೆಜ್ಜೆ ತುಂಬಾ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆ ಅಂತ ಹೇಳ್ತೀನಿ ರಾಯಲ್ ಸಿನಿಮಾ ನೋಡಿದ್ರಿ ಈಗ ಎರಡನೇ ತಮ್ಮ ಧನ್ವೀರ್ ಅವ್ರು ಆಕ್ಟ್ ಸಿನಿಮಾ ನೋಡಿದ್ರೆ ಇಬ್ಬರ ಕಾಂಬಿನೇಷನ್ ಸಿನಿಮಾ ಯಾವಾಗ ಬರ್ಬೋದು ಸರಿ ಇಲ್ಲ ಅಲ್ಲ ಅದಕ್ಕೆ ಒಳ್ಳೆ ಡೈರೆಕ್ಟ್ ಬೇಕು ನಾನು ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನು ಮಾಡೋದಾಗ್ಲಿ ಇಲ್ಲ ಚಿಕ್ಕಣ ಮಾಡೋದಾಗ್ಲಿ ಇಲ್ಲ ಧನ್ವೀರ್ ಮಾಡೋದಾಗ್ಲಿ ಇಲ್ಲ ಅಂತಲ್ಲ ಸಿ ಒಳ್ಳೆ ಕಥೆ ಬರಬೇಕು ಸುಮ್ಮನೆ ಓ ಧನ್ಯು ನಂಗೆ ಗೊತ್ತು ಧನ್ಯವ್ ನೀನು ಮಾಡೋದ್ರೆ ನಾವು ಆ್ಯಕ್ಚುಲಿ ಒಂದು ಪದನೂ ಕೇಳಲ್ಲ ಕಥೆಯೂ ಕೇಳಲ್ಲ ಧನ್ವರು ಮಾಡ್ತಾರೆ ಆ್ಯಕ್ಚುಲಿ ಏನು ನಮ್ಮ ಚಿಕಣನೂ ಮಾಡ್ತಾರೆ ಆದರೆ ಅವರಿಬ್ಬರಿಗೆ ಆ್ಯಕ್ಚುಲಿ ನ್ಯಾಯ ಒದಗಿಸ್ಸಂತ ಒಬ್ಬ ಡೈರೆಕ್ಟ್ರು ಆ ಥರ ಬಂದರೆ ಖಂಡಿತ ಮಾಡ್ತೀವಿ ಇನ್ನು ನಾವು ಮಾಡೋಲ್ಲ ಅಂತ ಏನು ಸಿ ಅವತ್ತು ಹೇಳ್ತಾರ್ದು ಇವತ್ತು ಹೇಳ್ತಾರ್ದು ಒಂದೇ ನಾವು ಮಾಡೋದು ಕನ್ನಡ ಸಿನಿಮಾ ನಾವು ಆ್ಯಕ್ಚುಲಿ ಯಾವುದೇ ಬೇರೆ ಭಾಷೆ ಸಿನಿಮಾ ಮಾಡ್ತಾರಲ್ಲ ಇಲ್ಲ ನಾವೇನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿಲ್ಲ ನಮ್ಮ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟ್ರ್ಗಳಿಗೆ ಇಲ್ಲಿರೋ ಸಿನ್ಮಾಗ್ ನಾವು ಮಾಡ್ತೀವಿ ಕನ್ವರೀರಲ್ಲಿ ನಿಮ್ಗೆ ಫಿಲಮ್ ಮೂವಿಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ತುಂಬಾ ಡಿಫ್ರೆನ್ಸಸ್ ಏನ್ ಹೋಲ್ಕೆ ನೋಡಿ ಈ ಫಿಲಮ್ ನಿಮ್ಗೆ ಮಾಡ್ಬೇಕಾಯ್ತು ನಾನು ಕೂಡ ಈ ಫಿಲಮ್ ನೋಡೋದ್ರ ಲವ್ ತುಂಬಾ ಚೆನ್ನಾಗಿ ಮಾಡಿದೆ ಆಕ್ಚುಲಿ ಆ ಥರ ಲವ್ ನಾವು ಮಾಡ್ಬೇಕಂತ ತುಂಬ ಪಡ್ತೀವಿ ಬಟ್ ಯಾರು ಆ ಥರ ಲವ್ ಮಾಡಕ್ ಕೊಡ್ತಾರಲ್ಲ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಅಲ್ಲ ಅಂದ್ರೆ ಮುಧು ಅಕ್ಷಿತ್ ತುಂಬಾ ಚೆನ್ನಾಗಿದೆ ನಾವ್ ಯಾರು ಯೋಚನೆ ಮಾಡಿದ್ರೆ ನಿಮ್ಗೆ ಮದುವೆ ಆಗಿದೆ ಸರ್ ಆಗಿದೆ ಯಾವತ್ತಾರ ಹೇಳಿದ್ರ ನಿಮ್ ಮೆಂಟಿಗೆ ಆಕ್ಚುಲಿ ಮುದ್ದು ರಾಕ್ಷಸ ಅಂತ ಅಷ್ಟೇ ಅಲ್ವಾ ಸಿ ಹಂಗೇನೆ ಸಿ ಮುದ್ದು ರಾಕ್ಷಸ ಹೇಳಿದ್ರೆ ಅವ್ರಿಗೊಂದು ಖುಷಿ ಆಗುತ್ತೆ ಅಂತ ಚೆನ್ನಾಗಿದೆ ಅಷ್ಟೇ ಸರಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್